ನಮಸ್ತೆ, ನೀವು ಹೋಗಿ ನಾವು ನೋಡ್ಕೋತೀವಿ ಅಂತ ಧರಣಿ ನಗ್ತಾ ಆ ಹುಡುಗಿ ಕಡೆ ನೋಡಿದ್ಲು. ಆಮೇಲೆ ಗಗನ್ ಕಡೆ ನೋಡಿದರು. ಅವನು ಹೋಗುವಂತ ಸನ್ನೆ ಮಾಡ್ದ. ನೀವು ಊಟ ಮುಗಿಸೋದ್ರೊಳಗೆ ರೂಮ್ ರೆಡಿಯಾಗಿರುತ್ತೆ ಅಂತ ಹೇಳಿ ಹೊರಗಿದ್ದ ಇನ್ನಿಬ್ಬರನ್ನ ಶಾಂತಿ ಒಳಗೆ ಕರ್ಕೊಂಡು ಹೋದ್ಲು. ಗಗನ್ ಸ್ಪೂನ್ನಿಂದ ತಿಂತಿದ್ದ. ಕೈಯಿಂದ ತಿಂದರೆ ಅವನೇನಂತ್ಕೋತಾನೋ ಅಂತ ಧರಣಿ ಹೆದರಿ ರೀ ಅಂತ ಮೆಲ್ಲ ಕರೆದ್ಲು. ಗಗನ್ ಊಟ ಮಾಡ್ತಿದ್ದ. ಹಾಗೇನೆ ತಲೆ ತಿರುಗಿಸಿ ನೋಡ್ದ. ನ ನನಗೆ ಸ್ಪೂನಲ್ಲಿ ತಿನ್ನೋ ಅಭ್ಯಾಸ ಇಲ್ಲ, ಕೈಯಲ್ಲಿ ತಿನ್ಲಾ ಅಂತ ಸ್ವಲ್ಪ ಗಾಬರಿಯಿಂದ ಕೇಳಿದ್ಲು ಧರಣಿ. ಅವಳು ಸ್ಪೂನಲ್ಲಿ ತಿನ್ನೋಕ್ಕಾಗದೇ ಇರಲಿಲ್ಲ. ಆದರೆ ಇವಾಗ ಅವನ ಮುಂದೆ ನಟನೆ ಮಾಡಿದ್ರೆ ಜೀವನ ಪೂರ್ತಿ ಹಾಗೆ ಇರಬೇಕಾಗತ್ತೆ ಅಂತ. ಒಂದು ಕ್ಷಣ ಅವನ ಕಣ್ಣಲ್ಲಿ ಆಶ್ಚರ್ಯ ಬಂದು ಮಾಯ ಆಯಿತು. ಮತ್ತೊಂದು ಕೈಯಿಂದ ಅವಳ ತಲೆ ನೇವರಿಸಿ ಅದನ್ನು ಕೇಳಬೇಕಾ ಅಂತ ತುಂಬ ಮೆತ್ತಗೆ ಹೇಳ್ದ. ಅವನು ಹಾಗೆ ಮಾತಾಡುವಾಗ ಧರಣಿಗೆ ತುಂಬ ರಿಲ್ಯಾಕ್ಸ್ ಆದಂಗೆ ಅನ್ನಿಸ್ತು. ಇದು ನಿನ್ನ ಮನೆ, ನೀನು ಹೇಗಾದರೂ ಇರ್ಬೋದು ಅಂತ ಹೇಳಿ ಎಲ್ಲದರಲ್ಲೂ ಅಲ್ಲ ಅಂತ ಮತ್ತೆ ಹೇಳ್ದ. ಧರಣಿಗೆ ಗೊಂದಲವಾಯಿತು. ಅವನು ಫೋನ್ ನೋಡ್ತಾ ಊಟ ಮುಗಿಸ್ದ. ಊಟ ಆದಮೇಲೆ ಎದ್ದು ರೂಮಿಗೆ ಹೋದ. ಆವಾಗಲೇ ಶಾಂತಿ ಜೊತೆಗೆ ಇನ್ನಿಬ್ಬರು ಅಲ್ಲಿಂದ ಹೊರಟು ಹೋದರು. ಶಾಂತಿ ಕಿಚನ್ಗೆ ಹೋದ್ಲು. ಧರಣಿ ನಿಧಾನವಾಗಿ ಊಟ ಮಾಡ್ತಾ ಯೋಚನೆ ಮಾಡ್ತಾ ಇದ್ಲು. ಊಟ ಮುಗಿಸಿ ಹಾಗೆ ಕೂತ್ಕೊಂಡ್ಲು. ಫಸ್ಟ್ ನೈಟ್ ನೆನಪಿಗೆ ಬಂದಾಗ ಧರಣಿಗೆ ನಡುಕ ಶುರುವಾಯಿತು. ಅಮ್ಮ, ಉಳಿದ ಕೆಲಸ ನಾನೇ ನೋಡ್ಕೋತೀನಿ, ನೀವು ಹೋಗಿ ಅಂತ ಶಾಂತಿ ಹೇಳಿದ್ಲು. ಈಗಾಗಲೇ ತಡ ಆಗಿದೆ, ಬೇಗ ಹೋಗಿ ಅಂತ ಧರಣಿ ಹೇಳಿದ್ಲು. ಹಾಗೆ ಆಗಲಿ ಅಂತ ನಗ್ತಾ ತಲೆ ಅಲ್ಲಾಡಿಸಿ ಶಾಂತಿ ಹೊರಟು ಹೋದ್ಲು. ಧರಣಿ ಹೆಜ್ಜೆ ಹಿಡ್ತಾ ರೂಮ್ ಕಡೆ ಹೋದ್ಲು. ಶಾಂತಿ ಪಾತ್ರೆಗಳನ್ನು ಕ್ಲೀನ್ ಮಾಡೋ ಹೊರಟು ಹೋಗಿದ್ಲು. ಗಗನ್ ರೂಮಲ್ಲಿ ಇರಲಿಲ್ಲ. ಬಾಲ್ಕನಿಯಲ್ಲಿ ಫೋನ್ ಮಾತಾಡೋ ಸೌಂಡ್ ಕೇಳಿದಾಗ ಫ್ರೆಶ್ ಆಗೋಣ ಅಂದ್ಕೊಂಡು ರೂಮ್ನಲ್ಲಿ ಮಾಡಿದ ವ್ಯವಸ್ಥೆ ನೋಡಿ ಆಶ್ಚರ್ಯಪಟ್ಲು ಧರಣಿ. ಎಷ್ಟು ಚಂದವಾಗಿ ಹೂಗಳಿಂದ ಅಲಂಕರಿಸಿದ್ದ ಬೆಡ್ರೂಮ್. ಸಾಂಬ್ರಾಣಿ ಹೊಗೆ ಆ ರೂಮಲ್ಲಿ ತುಂಬಿಕೊಂಡಿತ್ತು. ಬೆಡ್ ಮೇಲೆ ಒಂದು ಕವರ್ ನೋಡಿ ಕೈಗೆ ತೆಗೆದುಕೊಂಡ್ಲು. ವೈಟ್ ಟ್ರಾನ್ಸ್ಪರೆಂಟ್ ಸೀರೆ ಧರಣಿಗೆ ಕಾಣಿಸ್ತು. ಅದನ್ನು ಕೈಗೆ ತೆಗೆದುಕೊಂಡಿದ್ದೇ ತಡ ಗಗನ್ ರೂಮಿಗೆ ಬಂದ. ಅದರ ಅವಶ್ಯಕತೆ ಇಲ್ಲ ಇವತ್ತು ಅಂದ. ಅವನ ಮಾತು ಕೇಳಿದ ತಕ್ಷಣ ಸೀರೆಯನ್ನು ಬೆಡ್ ಮೇಲೆ ಬಿಟ್ಬಿಟ್ಲು. ಅವನು ಕೈ ಕಟ್ಕೊಂಡು ಅವಳನ್ನೇ ನೋಡ್ತಿದ್ದಾಗ ಧರಣಿ ಮುಖದಲ್ಲಿ ಭಯದಿಂದ ಗಗನ್ ಕಡೆ ನೋಡಿದ್ಲು. ಇವೆಲ್ಲ ಅಮ್ಮ ಮಾಡಿಸಿದ್ದು, don't worry ಅಂತ ಹೇಳ್ದ. ಧರಣಿಗೆ ಅರ್ಥ ಆಗಲಿಲ್ಲ, ಗೊಂದಲದಿಂದ ನೋಡಿದ್ಲು. ಫ್ರೆಶ್ ಆಗಿ ಬಂದಮೇಲೆ ಮಾತಾಡಬೇಕು ಅಂತ ಗಗನ್. ಸರಿ ಅಂತ ತಲೆ ಅಲ್ಲಾಡಿಸಿ ಆ ಸೀರೆಯನ್ನು ಪಕ್ಕಕ್ಕಿಟ್ಟು ಮತ್ತೊಂದು ಸೀರೆ ತಗೊಂಡು ಬಾತ್ರೂಮ್ಗೆ ಹೋದ್ಲು ಧರಣಿ.
ಇನ್ನೊಂದು ಕಾಲು ಗಂಟೆ ನಂತರ ಹೊರಗೆ ಬಂದ್ಲು. ಬೆಡ್ ಮೇಲೆ ಮಲಕ್ಕೊಂಡು ಕೈಯನ್ನು ತಲೆ ಕೆಳಗಿಟ್ಟು ಸೀಲಿಂಗ್ ಕಡೆ ನೋಡ್ತಾ ಗಗನ್ ಆಳವಾಗಿ ಯೋಚಿಸ್ತಾ ಇದ್ದ. ಡ್ರೆಸ್ಸಿಂಗ್ ಟೇಬಲ್ ಮುಂದೆ ನಿಂತು ಹಣೆಗೆ ಬೊಟ್ಟಿಟ್ಕೊಂಡು ಬೆಡ್ ಹತ್ರ ಹೋದ್ಲು. ಕಣ್ಣುಗಳಿಂದಲೇ ಗಗನ್ ಸನ್ನೆ ಮಾಡ್ದ. ಅವನ ಪಕ್ಕ ಕೂತ್ಕೊಂಡ್ಲು ಧರಣಿ. ಅವನನ್ನೇ ನೋಡ್ತಾ ನಿಮಿಷಕ್ಕೊಂದ್ಸಾರಿ ರೆಪ್ಪೆ ಹೊಡಿತಾ ಇದ್ಲು. ಹಾಗೆ ಕೂತ್ಕೊಂಡು ನಿದ್ರೆ ಮಾಡ್ತೀಯಾ ಅಂತ ಕೇಳ್ದ. ಇಲ್ಲ ಇಲ್ಲ ಅಂತ ತಲೆ ಅಡ್ಡವಾಗಿ ಅಲ್ಲಾಡಿಸಿ ಬೆಡ್ ಮೇಲೆ ಮಲಗಿದ್ಲು ಧರಣಿ. ಅವನು ಅವಳ ಕೆನ್ನೆ ಕೈಯಿಟ್ಟ ತಕ್ಷಣ ಕಾಡಿಗೆ ಹಾಕಿದ ಕಣ್ಣುಗಳಿಂದ ಗಗನ್ ಕಡೆ ನೋಡಿದ್ಲು ಧರಣಿ. ಇದೇ ಒಂದಿನ ಬಿಡ್ತಾ ಇದ್ದೀನಿ ಅಷ್ಟೇ, ಯಾಕಂದರೆ ನಮ್ಮ ಲೈಫ್ನಲ್ಲಿ ಒಂದು ಸಾರಿ ಆದರೂ ನಿನಗೆ ಚಾನ್ಸ್ ಕೊಡಬೇಕು ಅಂತ ಅಂದ ಗಗನ್. ಆ ಮಾತಿಗೆ ಆಶ್ಚರ್ಯವಾಗಿ ನೋಡ್ತಾ, ಅಂದರೆ ಇನ್ಮೇಲೆ ಯಾವತ್ತೂ ಚಾನ್ಸ್ ಕೊಡಲ್ಲ ಅಂತ ಇಂಡೈರೆಕ್ಟಾಗಿ ಹೇಳ್ತಿದ್ದೀರಾ ಅಂದ್ಕೊಂಡು ನೋಡ್ತಾ ಇದ್ಲು. ಎಕ್ಸಾಕ್ಟ್ಲಿ ಅಂತ ಕಣ್ಣು ಹೊಡೆದ. ಧರಣಿ ಬೆಚ್ಚಿಬಿದ್ದು ಕೆಳಗೆ ಕಣ್ಣಿಳಿಸಿದ್ಲು. ಅವಳ ಕುತ್ತಿಗೆ ಮೇಲೆ ಅವನ ಬೆರಳುಗಳನ್ನ ನೃತ್ಯ ಮಾಡ್ತಿದ್ದಾಗ ಅವಳು ಕಣ್ಣು ಮುಚ್ಕೊಂಡ್ಳು. ಅವಳ ತುಟಿಗಳು ವಿಪರೀತವಾಗಿ ನಡುಗಿದ್ವು. Do you like me? ಅವಳ ಕಿವಿಯ ಹತ್ರ ಮೆಲ್ಲಗೆ ಕೇಳ್ದ. ಗೊತ್ತಿಲ್ಲದೆ ಹತ್ತಿರ ಬಂದ ಅವನ ಟೀ ಶರ್ಟನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಳು. ಅವನ ತುಟಿಯ ಕೊನೆಯಲ್ಲಿ ಒಂದು ಸಣ್ಣ ನಗು ಬಂದು ಮಾಯವಾಯಿತು. ಟೆಲ್ ಮೀ ಅಂತ ಅವನು ಕೇಳ್ತಿದ್ದ. ಸಂಪೂರ್ಣವಾಗಿ ಅವನ ಮಾಯೆಯಲ್ಲಿ ಇದ್ದ ಧರಣಿ ಹ್ಞೂ ಅಂದಳು ಮೆಲ್ಲಗೆ. ಪ್ರೊಸೀಡ್ ಆಗೋಣವಾ ಅಂದ ತಕ್ಷಣ ಬೆಚ್ಚಿಬಿದ್ದು ಕಣ್ತೆರೆದ್ಲು. ಅವನಿಗೆ ತಾನು ಎಷ್ಟು ಹತ್ತಿರ ಇದ್ದೀನಿ ಅಂತ ಅವನಿಂದ ದೂರ ಹೋಗೋಕೆ ಪ್ರಯತ್ನ ಮಾಡಿದಾಗ ಧರಣಿಯ ಸೊಂಟ ಹಿಡಿದು ಹತ್ತಿರ ಕೆಳೆದುಕೊಂಡ. ಅವಳು ಗಾಬರಿಯಿಂದ ನೋಡಿದ್ಲು. ಹ್ಞೂ ಮಲಗು ಕಣ್ಣು ಮುಚ್ಕೊಂಡ ಗಗನ್. ಧರಣಿಗೆ ಸುನಾಮಿ ಬಂದು ಹೋದಂತೆ ಅನ್ನಿಸ್ತು. ಅವನನ್ನೇ ನೋಡ್ತಾ ಇದ್ಲು. ಅವನ ಕೆನ್ನೆಗೆ ಕೈ ಇಡೋಕೆ ಹೋಗಿ ಕೊನೆಯ ನಿಮಿಷದಲ್ಲಿ ಕೈ ತೆಗೆದಾಗ ಅವಳ ಕೈ ಮಣಿಕಟ್ಟನ್ನು ಹಿಡಿದುಕೊಂಡು ತನ್ನ ಕೆನ್ನೆ ಮೇಲೆ ಇಟ್ಕೊಂಡ ಗಗನ್. ಎಂಜಲು ನುಂಗಿ ನೋಡಿದ್ಲು ಧರಣಿ. ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಕಣ್ಣು ಮುಚ್ಕೊಂಡೇ ಹೇಳ್ದ. ಅವಳು ನಾಚಿಕೆಯಿಂದ ಕಣ್ಣು ಕೆಳಗೆ ಇಳಿಸಿದ್ಲು. ನಿದ್ರೆಯಲ್ಲೇ ಅವನನ್ನು ಅಪ್ಕೊಂಡು ಮಲಗಿದ್ಲು ಧರಣಿ. ಅಷ್ಟೊತ್ತಿಗೆ ನಿದ್ರೆ ಬರ್ತಿದ್ದ ಸೃಜನ್ಗೆ ಫೋನ್ ಸೌಂಡ್ಗೆ ಎಚ್ಚರವಾಯಿತು. ಹಾಗೆ ಕಣ್ಮುಚ್ಕೊಂಡೇ ಫೋನ್ ಕೈಗೆ ತೆಗೆದುಕೊಂಡು ಎತ್ತಿ ಕಿವಿಗೆ ಇಟ್ಕೊಂಡ. ಸೃಜನ್ ಅಂತ ಒಬ್ಬ ಹುಡುಗಿಯ ಧ್ವನಿ ಕೇಳಿಸ್ತು. ಫೋನ್ ಸ್ಕ್ರೀನ್ ಕಡೆ ಕಣ್ ತೆರೆದು ನೋಡಿ ಹಾಂ ಅಂದ. ಹೊರಗಿದ್ದೀನಿ ಅಂತ ಆ ಹುಡುಗಿ ಹೇಳಿದ್ಲು. ವಾಟ್? ಸಣ್ಣ ಕೂಗ್ದ. ಹೌದು, ನಿಮ್ಮ ಮನೆ ಮುಂದೆ ಇದ್ದೀನಿ ಅಂತ ಹೇಳಿದ್ಲು. ಹುಚ್ಚ ನಿನಗೆ? ಅವಳು ಮಾತಾಡಲಿಲ್ಲ. ಅವನು ದಡದಡ ಅಂತ ಬೆಡ್ನಿಂದ ಇಳಿದು ತುಂಬ ಫಾಸ್ಟಾಗಿ ಮನೆಯಿಂದ ಹೊರಗೆ ಬಂದ. ಹೊರಗಿದ್ದ ವಾಚ್ಮ್ಯಾನ್ ಎದ್ದು ನಿಂತ ತಕ್ಷಣ ಏನಿಲ್ಲ ಅನ್ನೋ ಹಾಗೆ ಕಣ್ಮಿಟುಕಿಸಿ ಮನೆ ಹೊರಗೆ ಬಂದ. ದೂರದಲ್ಲಿ ಕಾರ್ ಕಾಣಿಸ್ತು. ಸಿಟ್ಟಿನಿಂದ ಕಾರ್ ಹತ್ರ ನಡೆದ ಸೃಜನ್. ಕಾರ್ನಿಂದ ಒಬ್ಬ ಹುಡುಗಿ ಹೊರಗೆ ಇಳಿದ್ಲು. ಹುಚ್ಚ ನಿನಗೆ ಅಂತ ಕೋಪದಿಂದ ಕೂಗ್ದ.
ನೀನು ನನ್ನ ಜೊತೆ ಮಾತಾಡಿ ಎರಡು ದಿನ ಆಗುತ್ತೆ ಅಂತ ಕೈ ಕಟ್ಕೊಂಡು ಅವನ ಕಡೆ ನೋಡಿದ್ಲು. ಅಸಹನೆಯಿಂದ ಮುಖ ತಿರುಗಿಸ್ಕೊಂಡ. ನನ್ನನ್ನು ಸೃಜನ್ ಮಾತಾಡು ಅಂತ ಕೇಳಿದ್ಲು. ಕಾರಣ ಅಂದರೆ ಏನೂ ಇಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅಂತ ಹೇಳ್ದ. ನಾನು ನಂಬಲ್ಲ, ನೀನು ಯಾಕೋ ನನಗೆ ಅವಹೇಳನ ಮಾಡ್ತಿದ್ಯಾ, ಬೆನ್ನತ್ತಿ ಇಷ್ಟಪಟ್ಟೆ ಅಲ್ವಾ ಅಂತ ಅಳೋ ಮುಖ ಇಟ್ಕೊಂಡ ತಕ್ಷಣ ಅಬ್ಬಾ ಕಿರಿಕಿರಿ ಮಾಡಬೇಡ ಅಂತ ಹೇಳ್ದ. ಎಲ್ಲ ಮುಗಿದು ಹೋಯಿತು, ನನ್ನ ಜೀವನ ಸರ್ವನಾಶ ಆಗೋಯ್ತು ಅಂತ ಎದೆ ಬಡ್ಕೊಂಡು ರಸ್ತೆ ಮೇಲೆ ಕೂತ್ಲು. ಶ್ರೇಷ್ಠ ಅಂತ ಕೋಪದಿಂದ ನೋಡ್ದ. ಅಮ್ಮ ಅಯ್ಯ ಯಾರಾದರೂ ಇದ್ರೆ ನಂಗೆ ನ್ಯಾಯ ಕೊಡಿ ಅಂತ ಗಟ್ಟಿಯಾಗಿ ಅಳ್ತಾ ಇದ್ಲು. ನಿಜವಾಗ್ಲೂ ಅವಳ ಧ್ವನಿಗೆ ಸುತ್ತಮುತ್ತ ಇದ್ದವರು ಬಂದಾರೋ ಅಂತ ಅವಳ ಬಾಯಿ ಮುಚ್ಚಿ ಕಾರ್ ಒಳಗೆ ಹಾಕ್ಬಿಟ್ಟ ಸೃಜನ್. ಸೃಜನ್ ಕೈಗಳನ್ನ ಬಿಡಿಸ್ಕೊಳ್ಳುತ್ತಾ ನನ್ನ ಜೀವನ ಹಾಳು ಮಾಡಿದ ಇದ್ದ ಅಂತ ಮತ್ತೆ ಅಳುವುದಕ್ಕೆ ಶುರು ಮಾಡಿದ್ಲು. ಶ್ರೇಷ್ಠ ಜಾಸ್ತಿ ಮಾಡಬೇಡ ಅಂತ ಸೀರಿಯಸ್ ಆಗಿ ಎಚ್ಚರಿಕೆ ಕೊಟ್ಟ. ನಾನು ಜಾಸ್ತಿ ಮಾಡ್ತಿದ್ದೀನ, ಹಾಳಾಗಿ ಹೋದ ನನ್ನ ಜೀವನಕ್ಕೆ ದಾರಿ ಯಾರು ಹೇಳು, ನನಗೆ ನ್ಯಾಯ ಸಿಕ್ಕಲೇಬೇಕು ಅಂತ ಅವನ ಕಡೆ ನೋಡ್ತಾ ಗಟ್ಟಿಯಾಗಿ ಕೂಗಿದ್ಲು. ನೀನೀಗ ಕೂಗೋದನ್ನು ನಿಲ್ಲಿಸಲಿಲ್ಲ ಅಂದರೆ ಆ ನ್ಯಾಯ ಈಗಲೇ ಆಗಿ ಹೋಗುತ್ತೆ, ಹುಷಾರ್ ಅಂತ ನೇರವಾಗಿ ನೋಡ್ದ ಸೃಜನ್. ತಕ್ಷಣ ತನ್ನ ಬಾಯಿ ಮೇಲೆ ಕೈ ಇಟ್ಕೊಂಡು ಸುಮ್ಮನೆ ಕೂತ್ಕೊಂಡ್ಲು ಶ್ರೇಷ್ಠ. ಈಗ ಹೇಳು, ಏನು ನಿನ್ನ ಕಷ್ಟ, ಹೀಗೆ ಅರ್ಧ ರಾತ್ರಿಯಲ್ಲಿ ಬರ್ಬೋದಾ, ಸ್ವಲ್ಪ ಕೂಡ ಬುದ್ಧಿ ಇಲ್ವಾ ಅಂತ ಹೊಡೆಯೋ ಹಾಗೆ ನೋಡ್ತಾ ಕೇಳ್ದ. ಮತ್ತೇನು ಮಾಡಲಿ, ಎರಡು ದಿನದಿಂದ ಕಾಲ್ ಎತ್ತಿಲ್ಲ, ಕನಿಷ್ಠ ಅಂದರೂ ಸಿಕ್ಕಿಲ್ಲ, ಮೀಟ್ ಆಗೋಣ ಅಂತ ಮೆಸೇಜ್ ಹಾಕಿದರೂ ರಿಪ್ಲೈ ಇಲ್ಲ ಅಂತ ಆವೇಶದಿಂದ ಕೇಳಿದ್ಲು. ಹಾಗಂತ ಇಷ್ಟು ಅರ್ಧ ರಾತ್ರಿ ಬಂದ್ಬಿಡ್ಬೇಕಾ? ಪ್ರೀತಿಸಿದ ತಪ್ಪಿಗೆ ತಪ್ಪಲ್ಲ ಅಲ್ವಾ? ತಲೆ ತಿನ್ಬೇಡ, ಇನ್ನು ಒಳ್ಳೆ ಹುಡುಗಿಯಾಗಿ ಮನೆಗೆ ಹೋಗಿ ಮಲ್ಕೋ ಅಂತ ಸಿಟ್ಟಿನಿಂದ ಹೇಳ್ದ. I hate you, car ಇಳಿದ್ರೆ ನಾನು ಹೋಗ್ಬಿಡ್ತೀನಿ ಅಂತ ಹೇಳಿದ್ಲು. ಸೃಜನ್ ಕಾರ್ ಇಳಿಯುವಾಗ ಅವನ ಶರ್ಟ್ ಕಾಲರ್ ಹಿಡಿದು ಹತ್ರ ಕೆಳೆದು, ಇಡಿಯಟ್, ಹೋಗ್ಬಿಡು ಅಂದ್ರೆ ಹೋಗ್ಬಿಡ್ತೀಯಾ? ಒಂದು ಹಗ್ ಕಿಸ್ ಏನೂ ಇಲ್ವಾ ಅಂತ ತುಟಿಗಳನ್ನ ಮಡಚಿ ಕೇಳಿದ್ಲು ಶ್ರೇಷ್ಠ. ಕಿಸ್ ಓಕೆ, ಆಮೇಲೆ ಇರೋದು ಕೂಡ ಆಗ್ಬಿಡಬೇಕು, ನಿನಗೆ ಓಕೆ ಆದರೆ ಹೇಳು. ಆಮೇಲಿರೋದಾ ಅಂತ ಯೋಚನೆ ಮಾಡಿ ಅದೇನೋ ಅವಳ ತಲೆಗೆ ಹೊಳೆದ ತಕ್ಷಣ ತಕ್ಷಣವೇ ಹೆದರ್ಕೊಂಡು, ಹೌದಪ್ಪೋ ನನಗೇನು ಬೇಡ ಹೋಗಿ ಅಂತ ಅವನನ್ನು ಬಿಟ್ಟು ಹಿಂದೆ ಸರಿದು ಕೂತ್ಕೊಂಡ್ಳು. ಅವನು ಕಾರಿಳಿದ. I really hate you, ನಾನು ನಿನ್ನ ಕಾಲ್ ಎತ್ತಲ್ಲ, ಮೆಸೇಜ್ಗಳಿಗೆ ರಿಪ್ಲೈ ಕೊಡಲ್ಲ, I hate you I hate you ಅಂತ ಕೂಗಿದ್ಲು ಶ್ರೇಷ್ಠ. ಅಷ್ಟು ಸಾರಿ ಕೂಗ್ಬೇಡ, ನನಗೇನು ಕಿವುಡ್ತನ ಇಲ್ಲ ಅಂತ ವಿಂಡೋದಲ್ಲಿಂದ ಅವಳ ಕಡೆ ನೋಡ್ತಾ ಹೇಳ್ದ.
ಹೋಗ್ತೀಯಾ, ಜೊತೆ ಬರಲಾ ಅಂತ ಕೇಳ್ದ. ನಿನ್ನ ಹುಚ್ಚು ಜೊತೆ ಯಾರಿಗೆ ಬೇಕು, ನಾನು ಹೋಗ್ತೀನಿ ಅಂದ್ಲು ಶ್ರೇಷ್ಠ. ಇದು ನೋಡು, ಇವೇ ಕಡಿಮೆ ಮಾಡ್ಕೊಂಡ್ರೆ ಒಳ್ಳೇದು. ಇಲ್ಲೇ ವೆಯ್ಟ್ ಮಾಡು, ಬೇಗ ಬರ್ತೀನಿ ಅಂತ ಗೇಟ್ ಹತ್ರ ಹೋಗಿ ವಾಚ್ಮ್ಯಾನ್ ಜೊತೆ ಮಾತಾಡಿ ಮತ್ತೆ ಬಂದ. ಶ್ರೇಷ್ಠ ಪಕ್ಕ ಕೂತ್ಕೊಂಡು ಶ್ರೇಷ್ಠ ಡ್ರೈವ್ ಮಾಡ್ತಿದ್ರೆ ಕೈ ಕಟ್ಕೊಂಡು ನಿದ್ರೆ ಜಾರಿದು ಅವಳ ಭುಜದ ಮೇಲೆ ವಾಲ್ದ. ಅವಳ ತಲೆ ಮೇಲೆ ಮುತ್ತು ಇಟ್ಕೊಂಡು ಶ್ರೇಷ್ಠ. ಸ್ವಲ್ಪ ಹೊತ್ತಿನ ನಂತರ ಮನೆಗೆ ಸ್ವಲ್ಪ ದೂರದಲ್ಲಿ ಕಾರ್ ನಿಲ್ಲಿಸಿದ್ಲು. ಸೃಜನ್ ಅಂತ ಅವನ ಕೆನ್ನೆ ತಟ್ಟಿದ್ಲು. ಕಣ್ಣು ತೆರೆದು ನೋಡಿ, ಮತ್ತೊಂದು ಸಲ ಹೀಗೆ ಹುಚ್ಚು ನಾಟಕ ಮಾಡಿದ್ರೆ ಅಲ್ಲೂ ಉದುರಿಸ್ಬಿಡ್ತೀನಿ ಅಂತ ಕಾರ್ ಇಳಿಯೋವಾಗ, ಸೃಜನ್ ಇನ್ಯಾವುದಾದ್ರೂ ಏನು ಕೊಡಲ್ವಾ ಅಂತ ತುಟಿ ಮಡಚಿ ಕೇಳಿದ್ಲು. ಕೊಲ್ತೀನಿ, ಬಾಯಿ ಮುಚ್ಕೊಂಡು ಹೋಗು ಅಂತ ಸಿಟ್ಟು ಮಾಡಿಕೊಂಡ. ಮುಖ ತಿರುಗಿಸಿ, ಹೋಗಬೇಕಾಗಿದ್ದು ನಾನಲ್ಲ ನೀನು ಅಂತ ಸೀರಿಯಸ್ ಆಗಿ ಮುಖ ಇಟ್ಕೊಂಡ್ಲು. ಕಾರ್ ಇಳಿದು ಹೋಗು ಅನ್ನೋ ಹಾಗೆ ಅವಳ ಕಡೆ ನೋಡ್ದ. ನೀನು ಹೇಗೆ ಹೋಗ್ತೀಯಾ ಅಂತ ಮನಸ್ಸು ಸುಮ್ಮನಿರದೆ ಕೇಳಿದ್ಲು. ನಾನು ಹೇಗೆ ಬೇಕಾದರೂ ಹಾಗೆ ಹೋಗ್ತೀನಿ ಅಂತ ಅವನು ಮಾತಾಡ್ತಾ ಇದ್ದ ಹಾಗೇನೆ ಅವನ ಮುಂದೆ ಒಂದು ಕಾರ್ ಬಂತು ನಿಂತಿತು. ಆಶ್ಚರ್ಯದಿಂದ ನೋಡಿದ್ಲು ಶ್ರೇಷ್ಠ. ಕಳಮುಕ್ತವನು ಏನೋ ನಡ್ಕೊಂಡು ಹೋಗ್ತಿದ್ದೀನಿ ಅಂತ ಬಿಲ್ಡಪ್ ಕೊಟ್ಟಿದ್ದ ಅಂತ ಹಲ್ ಕಡಿಯೋಕೆ ಶುರು ಮಾಡಿದ್ಲು. ಆರಾಮವಾಗಿ ಹಿಂದಿನ ಸೀಟ್ನಲ್ಲಿ ಕೂತ್ಕೊಂಡು ಶ್ರೇಷ್ಠ ನೋಡ್ತಾ ಇರುವಾಗಲೇ ಹೊರಟು ಹೋದ ಸೃಜನ್. ಗಗನ್ ಕೈಯಲ್ಲಿರುತ್ತೆ ಅಂತ ಗೊತ್ತಿಲ್ಲದೆ ಸೀರೆ ಸುತ್ತಕೊಂಡು ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಆರಾಮಾಗಿ ಸೀರೆ ಉಟ್ಕೊಂಡು ಹೊರಗೆ ಬಂದ್ಲು ಧರಣಿ. ಗಗನ್ ಇನ್ನೂ ನಿದ್ರೆ ಮಾಡ್ತಾ ಇದ್ದ. ಅವನು ರಾತ್ರಿ ಏನಾದರೂ ಬೇಗ ಮಾಡಿದಿದ್ರೆ ಅಂದ್ಕೊಳ್ದೆ ಧರಣಿಗೆ ನೆಗೆಟಿವ್ ಫೀಲಿಂಗ್ ಬರ್ತಾ ಇತ್ತೇನೋ. ಟೈಮ್ ಕೊಡೋದ್ರಿಂದ ಅವನ ಕ್ಯಾರೆಕ್ಟರ್ ಅಂದಾಜು ಮಾಡೋಕೆ ಪ್ರಯತ್ನ ಮಾಡ್ತಿದ್ಲು ಧರಣಿ. ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಕೂತು ಹಿಂದೆ ತಿರುಗಿ ಗದ್ದದ ಕೆಳಗೆ ಕೈ ಇಟ್ಕೊಂಡು ಗಗನ್ ಕಡೆ ನೋಡ್ತಾ ಇದ್ಲು. ನನ್ನನ್ನು ಯಾಕಿಷ್ಟು ಸಡನ್ನಾಗಿ ಮದುವೆ ಮಾಡ್ಕೊಂಡು ಬಂದರು? ನಾನು ನಿನಗಿಷ್ಟ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ನಿಜವಾಗ್ಲೂ ಇಷ್ಟನಾ ಅಂತ ಅಂದ್ಕೊಂಡು ಅವನನ್ನೇ ನೋಡ್ತಾ ಇದ್ದರೆ ಗಗನ್ ಕದಲದ. ತಕ್ಷಣ ಎದ್ದು ನಿಂತ್ಕೊಂಡ್ಲು. ಗಗನ್ ನೇರವಾಗಿ ತಿರುಗಿ ಮಲ್ಕೊಂಡ. ತನ್ನ ಅಪ್ಪನ ಹತ್ರ ಹೇಗೆ ಪ್ರೀತಿ ಪಡ್ಕೊಳ್ಳೋಕ್ಕಾಗಲಿಲ್ಲ, ಗಂಡನ ಹತ್ರ ಹೇಗಿರಬೇಕು ಅಂತ ಯೋಚನೆ ಮಾಡ್ತಿದ್ದಾಗೇನೆ ತಾಯಿ ಹೇಳಿದ ಒಳ್ಳೆಯ ಮಾತುಗಳು ನೆನಪಿಗೆ ಬಂದು ಮೆಲ್ಲಗೆ ಗಗನ್ ಹತ್ರ ನಡೆದ್ಲು ಧರಣಿ. ಅವನನ್ನು ನಿದ್ರೆಯಿಂದ ಎಬ್ಸೋಕೆ ಸ್ವಲ್ಪ ಗಾಬರಿ ಅನ್ನಿಸ್ತಿದ್ಲು. ರೀ ಮೆಲ್ಲ ಕರೆದ್ಲು. ಹ್ಞೂ ಅಂತ ಕದಲ್ದ. ಈಗಾಗಲೇ ತುಂಬ ತಡ ಆಗಿದೆ ಹೇಳಿ ಅಂತ ಮೆಲ್ಲಗಂದ್ಲು. ಅವಳ ಕೈಗಳನ್ನ ಹಿಡಿದು ತನ್ನ ಮೇಲೆ ಎಳೆದುಕೊಂಡ. ಅವಳು ಬೆಚ್ಚಿ ಬಿದ್ಲು. ಅವಳು ಸುತ್ಕೊಂಡು ಸೀರೆಯನ್ನು ಸ್ಪರ್ಶಿಸಿ I hate this ಅಂತ ಕಣ್ಣು ಮುಚ್ಕೊಂಡೆ.
ರೀ ಅಂತ ಮೆಲ್ಲಗಂದ್ಲು ಅರ್ಥ ಆಗದೆ. ನಿನಗೋಸ್ಕರ ತುಂಬ ಡ್ರೆಸ್ ತಂದಿದ್ದು ಇವೇ ಉಟ್ಕೋತಾ ಇದೆಯಾ? ಇಷ್ಟ ಆಗಿಲ್ಲ ನನಗೆ ಅಂದ ಗಗನ್. ಅವಳು ಆಶ್ಚರ್ಯವಾಗಿ ನೋಡಿದ್ಲು. ಮೆಲ್ಲಗೆ ಕಣ್ಣು ತೆರೆದು ನೋಡ್ತಾ, ವೈಫ್ ಹೇಗಿದ್ರು ಎಲ್ಲರ ಹಾಗೆ ಕಣ್ಣು ಮುಚ್ಕೊಂಡಿರೋಕೆ ಆಗಲ್ಲ ನನಗೆ, ಗಾಟ್ it ಅಂದ ಕಣ್ಣು ತೆರೆದು. ಅವನ ಮಾತುಗಳ ಅರ್ಥ ಗೊತ್ತಾಗಿ ತುಟಿ ಮಡಚಿದ್ಲು. ಹೋಗು ಹೋಗೊಳ್ಳೆ ಹುಡುಗಿಯಾಗಿ ಚೇಂಜ್ ಮಾಡ್ಕೋ, ಇಲ್ಲಾಂದರೆ ನಾನೇ ಚೇಂಜ್ ಮಾಡಬೇಕಾಗುತ್ತೆ ಅಂತ ಗಗನ್ ಅವಳ ಕಣ್ಣುಗಳಲ್ಲಿ ನೇರವಾಗಿ ನೋಡ್ತಾ. ತಕ್ಷಣ ಆಶ್ಚರ್ಯವಾಗ್ತಾರೆ ಅಡ್ಡವಾಗಿ ಅಲ್ಲಾಡ್ಸಿದ್ಲು. ಇವತ್ತಾದರೂ ಬೆಟ್ಕಿಸ್ ಕೊಡ್ತೀಯಾ ಇಲ್ವಾ ಅಂತ ಧರಣಿ ಇನ್ನೂ ಕಣ್ಣು ದೊಡ್ಡದು ಮಾಡಿ ನೋಡಿದ್ಲು. ಅವಳ ಗದ್ದದ ಮೇಲೆ ತುಟಿಗಳನ್ನ ಮುಟ್ಟಿಸ್ತಾ ತಕ್ಷಣ ಕಣ್ಣು ಮುಚ್ಕೊಂಡ್ಲು. ಅವಳ ತುಟಿಯ ಕೊನೆಗೆ ಮುತ್ಕೊಟ್ಟು ಬಿಟ್ಟ ಗಗನ್. ಅದೇ ಚಾನ್ಸ್ ಆಗಿ ತಕ್ಷಣವೇ ಎದ್ದು ಕೂತ್ಕೊಂಡ್ಲು ಧರಣಿ. ನಿಮಗೋಸ್ಕರ ಕಾಫಿ ತರಲಾ ಅಂತ ಕೇಳಿದ್ಲು. ನೋ, ಜ್ಯೂಸ್ ಬೇಕು ಅಂತ ಯಾವ ರೂಮಲ್ಲಿರುತ್ತೋ ಹೇಳಿ ಅಂತ ವಾಶ್ರೂಮ್ಗೆ ಹೋದ. ಹಾಗೆ ಅಂತ ತಲೆಯಲ್ಲಾಡಿಸಿ ಕಿಚನ್ಗೆ ಬಂದ್ಲು. ವರ್ಕೌಟ್ ಮಾಡ್ತಾ ಇದ್ದ ಗಗನ್ ಫೋನ್ ರಿಂಗ್ ಆಗ್ತಾ ಇದೆ. ಫೋನ್ ಹತ್ರ ಹೋಗಿ ಅದನ್ನು ತೆಗೆದುಕೊಂಡು ಸ್ಪೀಕರನ್ನು ಆನ್ ಮಾಡ್ದ. ಗಗನ್ ಅಂತ ಸೃಜನ್ ಧ್ವನಿ ಸೀರಿಯಸ್ ಆಗಿ ಕೇಳಿಸ್ತು. ನೀವ್ಯಾರು ಅಂತ ತಿಳ್ಕೋಬೋದಾ ಅಂತ ಕೇಳ್ದ. ಅಷ್ಟೊಂದು ವ್ಯಂಗ್ಯ ಬೇಡ ಕೋಪದಿಂದ ಅಂದ ಸೃಜನ್. ಓಹೋ, ಸೃಜನ್ ಅಂದರೆ ನೀನೇ ಅಲ್ವಾ? ನೆನಪಿರೋದಕ್ಕೆ thanks ಅಂದ ಒತ್ತು ಹೇಳಿ. ಧರಣಿಯನ್ನು ಯಾಕೆ ಮದುವೆ ಮಾಡಿಕೊಂಡೆ? ಸೀರಿಯಸ್ ಆಗಿ ಕೇಳ್ದ ಸೃಜನ್. ನಿನಗೆ ಹೇಳಬೇಕಾದ ಅವಶ್ಯಕತೆ ಇಲ್ಲ ಅನಿಸುತ್ತೆ ಆರಾಮವಾಗಿ ಹೇಳ್ದ ಗಗನ್. ನನ್ನನ್ನು ಸಾಧ್ಸೋಕೆ ಮದುವೆ ಮಾಡಿಕೊಂಡೆ ಅಲ್ವಾ ಧರಣಿಯನ್ನ ಅಂತ ಸೃಜನ್ ಹೇಳ್ತಾ ಇದ್ರೆ ನಕ್ದ ಗಗನ್. ಧರಣಿ ಕಷ್ಟಪಟ್ಟರೆ I will kill you ಅಂದ ಆವೇಶದಿಂದ. ಹೋ ರಿಯಲಿ? ಟಾರ್ಚರ್ ಮಾಡೋಕೆ ಐಡಿಯಾಸ್ ಕೊಡ್ತಿದ್ಯಾ ಅಂತ ಕೇಳ್ದ. ಶಟ್ ಅಪ್ ಅಂತ ಕೂಗ್ದ Srujan. You just shut up. Gagan ಧ್ವನಿ ಆ ರೂಮ್ ತುಂಬ ಮೊಳಗ್ತು. ಸೈಲೆಂಟ್ ಆದ್ರ ಸೃಜನ್. ಹೇಗಿದೆ ನಿನಗೆ? ಮೊದಲು ಧರಣಿ ನಿನಗೆ ಏನಾಗ್ತಾಳೆ ಹೇಳು ಅಂತ ಗಟ್ಟಿಯಾಗಿ ಕೂಗ್ದ. ಅದಕ್ಕುತ್ತರ ಹೇಳೋಕ್ಕಾಗಲಿಲ್ಲ ಸೃಜನ್ಗೆ. ಒಂದು ನೆನಪಿನಲ್ಲಿಟ್ಟುಕೋ, ಧರಣಿ ನನ್ನ ವೈಫ್ ಅಂತ ಗಗನ್ ಒತ್ತು ಹೇಳ್ತಾ. ಧರಣಿ ಯಾರು ಅಂತ ಕೂಡ ನಿನಗೆ ಗೊತ್ತಿಲ್ಲ, ಮತ್ತೆ ಯಾಕೆ ಮದುವೆ ಮಾಡಿಕೊಂಡೆ ಅಂತ ಕೇಳ್ದ ಸೃಜನ್. ನನ್ನ ಪರ್ಸ್ನಲ್ ಲೈಫ್ ಬಗ್ಗೆ ನಿನಗೆ ಯಾಕೆ ಬೇಕು ಅಂದ ಗಗನ್. ಧರಣಿಯನ್ನು ಯಾಕೆ ಮದುವೆ ಮಾಡಿಕೊಂಡ್ಯೋ ನಂಗೆ ಗೊತ್ತಿಲ್ಲ, ಬಟ್ ಧರಣಿಗೆ ಹಾನಿ ಆದರೆ ನಿನ್ನನ್ನು ನನ್ನಿಂದ ಯಾರು ಕಾಪಾಡೋಕ್ಕಾಗಲ್ಲ ಅಂದ ಸೃಜನ್.
ಇದು ಹೇಗಿದೆ ಅಂದರೆ ನನ್ನ ವೈಫ್ ಬಗ್ಗೆ ಯಾರೋ ದಾರಿಲಿ ಹೋಗೋ ಪೊಲೀಸ್ ಸಲಹೆ ಕೊಡ್ತಾ ಇರೋ ಹಾಗೆ ಇದೆ ಮಿಸ್ಟರ್ ಸೃಜನ್. ನಿನ್ನ ವ್ಯಾಲ್ಯೂಬಲ್ ಸಜೆಷನ್ ಬೇಕಾಗಿಲ್ಲ ನನಗೆ. ಮತ್ತು ಒಂದ್ಸಲ ನನಗೆ ಕಾಲ್ ಮಾಡಿ ಹುಚ್ಚು ಹುಚ್ಚು ಸಲಹೆ ಕೊಡಬೇಡ ಅಂತ ಕಾಲ್ ಕಟ್ ಮಾಡ್ದ ಗಗನ್. ಗಗನ್ ಮುಖದಲ್ಲಿ ಏನೋ ಭಾವನೆಗಳು ಮೂಡಿದವು. ಧರಣಿ ಬಾಗಿಲನ್ನು ಬಡಿದ್ಲು. ಕಣ್ಮುಚ್ಕೊಂಡು ಎರಡು ನಿಮಿಷ ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡ. ಬಾಗಿಲು ತೆರೆದುಕೊಂಡು ಒಳಗೆ ಬಂದ್ಲು ಧರಣಿ. ಅವಾಗಲೇ ಬೆವರಿಳಿಸ್ತಾ ಇದ್ದ ಅವರ ಶರೀರ ನೋಡಿ ಆಶ್ಚರ್ಯವಾಗಿ ಜ್ಯೂಸ್ ಅಂದ್ಲು ಮೆಲ್ಲಗೆ. ಅವಳನ್ನು ಒಂದ್ಸಲ ಮೇಲಿಂದ ಕೆಳವರೆಗೆ ಸ್ಕ್ಯಾನ್ ಮಾಡ್ದ. ಸಂಪೂರ್ಣವಾಗಿ ಸೀರೆ ಬದಲಿಸಿ ಡ್ರೆಸ್ನಲ್ಲಿ ಬಂದ್ಲು ಧರಣಿ. ಗಗನ್ ತುಟಿಯ ಕೊನೆಯಲ್ಲಿ ಒಂದು ಸಣ್ಣ ನಗು. ಅವನು ಹಾಗೆ ನೋಡ್ತಾ ಇದ್ದರೆ ತಕ್ಷಣ ತಲೆ ಕೆಳಗೆ ಇಳಿಸಿದ್ಲು. ಟವಲ್ನಿಂದ ಮುಖ ಒರೆಸ್ಕೊಳ್ತಾ ಅವಳ ಹತ್ತಿರ ಬಂದು ಜ್ಯೂಸನ್ನು ತೆಗೆದುಕೊಂಡ. ನನಗೆ ಆಫೀಸ್ ವರ್ಕ್ ಇದೆ, ಇರ್ತೀಯಾ ಅಂತ ಕೇಳ್ದ. ತನ್ನ ತಂದೆ ತಾಯಿ ಹತ್ರ ಹೋಗಬೇಕು ಅಂತ ಅನ್ನಿಸ್ತಾ ಇದ್ದರೆ ಅವನನ್ನು ಹೇಗೆ ಕೇಳೋದು ಅಂತ ಗೊತ್ತಾಗದೆ ಒದ್ದಾಡ್ತಾ ಇದ್ಲು. ಹಾಗೆ ಅಂದಂತೆ ತಲೆ ಅಲ್ಲಾಡಿಸಿದ್ಲು. ಗಗನ್ ಅಲ್ಲಿಂದ ರೂಮಿಗೆ ಹೋದ. ಅವನು ಹೋದ ತಕ್ಷಣ ಹೇಗೆ ಕೇಳೋದು, ಕೇಳಿದರೆ ಏನಂದ್ಕೊಳ್ತಾನೋ ಅಂತ ಯೋಚನೆ ಮಾಡ್ತಾ ಇದ್ಲು ಧರಣಿ. ಅವನು ಬರೋವರೆಗೆ ಸುಮ್ಮನೆ ಬೆಡ್ ಮೇಲೆ ಕೂತ್ಕೊಂಡ್ಲು. ಅವನು ಬಂದ ತಕ್ಷಣ ಎದ್ದು ನಿಂತ್ಕೊಂಡ್ಲು. ಅವಳ ಭುಜಗಳನ್ನ ಹಿಡಿದು ಬೆಡ್ ಮೇಲೆ ಕೂತ್ಕೊಳ್ಳುವಂತೆ ಮಾಡ್ದ. ನಾನೇನು ನಿನ್ನ ಸ್ಕೂಲ್ ಪ್ರಿನ್ಸಿಪಾಲ್ ಅಲ್ಲ, ಓಕೆ ಅಂದ. ಅವನು ಅಂದ ತಕ್ಷಣ ನಗು ಬಂತು ಧರಣಿಗೆ. ಆದರೆ ನಗಲಿಲ್ಲ. ಗಗನನ ಕಳ್ಳ ನೋಟದಲ್ಲಿ ನೋಡ್ತಾ ಕೂತ್ಕೊಂಡ್ಲು. ಮನೆಯಲ್ಲಿ ಬೋರ್ ಹೊಡಿತಾ ಇದ್ದರೆ ನೀನು ನನ್ನ ಜೊತೆ ಬರ್ಬೋದು ಅಂತ ಗಗನ್. ನಿಮ್ಮ ಜೊತೆನಾ ಅಂದ್ಲು ಆಶ್ಚರ್ಯವಾಗಿ. ಹ್ಞೂ ಅಂದ. ನೀವು ಆಫೀಸ್ಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದ್ಲು. ಆಫೀಸ್ ಮೀಟಿಂಗ್ ಒಂದು ಹೋಟೆಲ್ನಲ್ಲಿ ಅಂದ ಗಗನ್ ತಲೆಗೆ ಹೇರ್ ಡ್ರೈಯರ್ ಇಟ್ಕೊಂಡು. ಬರ್ತೀನಿ ಅಂದ್ಲು ಒಳಗೆ ಗಾಬರಿಯಿಂದ ಇದ್ದರು. ಓಕೆ ಅಂತ ಡ್ರೆಸ್ಸಿಂಗ್ ರೂಮ್ಗೆ ಹೊರಟು ಹೋದ ಗಗನ್. ಕೈಗೆ ವಾಚ್ ಹಾಕೊಳ್ತಾ ಅವಳನ್ನು ಮೇಲಿಂದ ಕೆಳವರೆಗೆ ಒಂದು ಸಾರಿ ಸ್ಕ್ಯಾನ್ ಮಾಡಿ ಹೋಗೋಣ ಅಂತ ಅವಳ ಜೊತೆ ಹೊರಗೆ ಬಂದ. ಇಬ್ಬರು ಟಿಫಿನ್ ಮಾಡಿ ಕಾರ್ನಲ್ಲಿ ಹೊರಟರು. ಗಗನ್ ಸೃಜನ್ ಎದುರಾದ ತಕ್ಷಣ ಹೆದರಿಕೆಯಿಂದ ನೋಡ್ತಿದ್ಲು. ಸೃಜನ್ ಏನಾದರೂ ಗಲಾಟೆ ಮಾಡಬಾರದು ಅಂದ್ಕೊಂಡು ಮನಸ್ಸಲ್ಲೇ ಕೋರ್ಕೊಳ್ತಾ ಇದ್ಲು. ಕತೆ ಮುಂದುವರಿಯುತ್ತೆ. Thank you so much for watching.